Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಮೀನುಗಳನ್ನು ನೋಡಿ ಮಧ್ಯಾಹ್ನ ಊಟ ಕೊಡೋದಕ್ಕೆ ಹೋಗಿದ್ದೆ. ನನಗಂತೂ ಈ ಮೀನುಗಳನ್ನು ನೋಡಿ ಭಾಳ ಖುಷಿ ಆಯಿತು. ಹಂಗಾಗಿ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅಲ್ಲಿ ಬೈತಾರೆ ಇದೆಲ್ಲ ವೀಡಿಯೋ ಎಲ್ಲ ಮಾಡೋದಕ್ಕೆ, ಆದರೆ ನಾನು ಸ್ವಲ್ಪ ಕದ್ದು ಮುಚ್ಚಿ ಕದ್ದು ಮುಚ್ಚಿ ವೀಡಿಯೋ ಮಾಡಿಬಿಟ್ಟೆ. ಯಾಕೆಂದರೆ ನನಗೆ ಭಾಳ ಖುಷಿ ಆಯಿತು ಇವನ್ನ ನೋಡಿ. ನಾನು ಯಾವ ಕಡೆ ಹೋಗಿ ನಿಂತ್ಕೊತೀನಿ ಆ ಕಡೆ ಬರ್ತಾ ಇದ್ದು ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಒಂದೇ ಸಮನೆ. ಸ್ನೇಹಿತರೆ, ನನಗೆ ಇತ್ತೀಚೆಗೆ ತುಂಬ ಜನ ಕೇಳ್ತಾರೆ, ಮೇಡಮ್ ನಿಮಗೆ ಕ್ಲೌಡ್ ಕಿಚನ್ ಐಡಿಯಾ ಯಾರು ಕೊಟ್ಟರು, ಯಾಕೆ ಬಂತು ನಿಮಗೆ ಇದನ್ನೇ ಮಾಡಬೇಕು ಅಂತ ಅಂತ. ಸ್ನೇಹಿತರೆ, ನಾನು ಒಂದು ಹತ್ತು ವರ್ಷಕ್ಕೆ ಮುಂಚೆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳಿಗೆ ಹೋಗಿ ಟೈಲರಾಗಿ ಕೆಲಸ ಮಾಡಿದ್ದೆ. ಒಂದು ಅಪಘಾತದಲ್ಲಿ ಏಟು ಬಿದ್ದು ವರ್ಷಾನುಗಟ್ಟಲೆ ಆಸ್ಪತ್ರೆಯಲ್ಲಿ ನರಳಬೇಕಾಯ್ತು ನಾನು. ಅದಾದಮೇಲೂ ಕೂಡ ನಾನು ಬೇರೆ ಬೇರೆ ಕೆಲಸನ ಬೇಬಿ ಕೇರಲ್ಲಿ ಎಲ್ಲ ನಾನು ಕೆಲಸ ಮಾಡಿದ್ದೆ. ಅದಾದಮೇಲೆ ನನ್ನ ತಂದೆ ಯಾವಾಗಲೂ ಹೇಳೋರು, ತುಂಬ ಹುಷಾರು ತಪ್ಪಿ ಬೀಳ್ತೀಯ, ಯಾರೂ ನಿನಗೆ ರಜಾನೂ ಕೊಡಲ್ಲ, ನೀನು ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ರಜಾ ಕೊಡಲ್ಲ, ಅವೆಲ್ಲ ತೊಂದರೆ ಆಗುತ್ತೆ, ನೀನೊಂದು ಕೆಲಸ ಮಾಡು, ನೀನು ಇಡ್ಲಿ ಚಿತ್ರಾನ್ನ ಈ ವಡೆ ಬೋಂಡ ಇಂಥದನ್ನೆಲ್ಲ ಒಂದು ತಳ್ಳೋ ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡು, ನಿಂಗೆ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ನನ್ನ ತಂದೆ ಒಂದು ಐದು ವರ್ಷಕ್ಕೆ ಮುಂಚೆ ನನಗೆ ಹೇಳಿದರು. ಈಗ ಅವರಿಲ್ಲ, ಎರಡು ವರ್ಷ ಆಯಿತು ತೀರ್ಕೊಂಡು. ಆದರೆ ನಾನು ಅವ್ರು ಇರುವಾಗಲೇ ಲಾಕ್ಡೌನ್ ಸಮಯದಲ್ಲಿ ನಾನು ನನ್ನ ಅಣ್ಣ ಅಂದರೆ ನನ್ನ ತಂದೆ ಮಾತನ್ನು ಕೇಳಿ ಟಿಫಿನ್ ಸರ್ವಿಸ್ನ ಮನೆಯಿಂದನೇ ಮಾಡುವಂಥ ಟಿಫಿನ್ ಸರ್ವಿಸ್ನ ಶುರು ಮಾಡಿದೆ. ಅದನ್ನು ಶುರು ಮಾಡಿದಾಗ ಲಾಕ್ಡೌನ್ಸ್ನ ಎಲ್ಲ ಕಡೆ ಲಾಕ್ಡೌನ್ ಇತ್ತು. ಎಷ್ಟೋ ಜನ ಸ್ಟೂಡೆಂಟ್ಗಳು ಇನ್ನು ಅಪಾರ್ಟ್ಮೆಂಟ್ಗಳಿಂದ ಕಸ್ಟಮರ್ ಸಿಕ್ಕಿದ್ರು. ಹಂಗಾಗಿ ನಾನು ಟಿಫಿನ್ ಸರ್ವಿಸ್ನ ಶುರು ಮಾಡಿದ ಮೇಲೆ ಬೇಗನೆ ಕ್ಲಿಕ್ ಆಯಿತು ನನಗೆ. ಅದಾದಮೇಲೆ ಸ್ವಿಗ್ಗಿ ಮತ್ತು ಝೊಮೆಟೊದಲ್ಲಿ ಕೂಡ ನಾನು ಲೈವ್ ಆದೆ. ಆಲ್ಮೋಸ್ಟ್ ನಾನು ಅದರಲ್ಲಿ ಅಷ್ಟೊಂದು ಬರೋದೇ ಇಲ್ಲ, ನಾನು ಸ್ವ ಆನ್ಲೈನಲ್ಲಿ ಇರೋದೇ ಇಲ್ಲ, ಜಾಸ್ತಿ ಆಫ್ಲೈನಲ್ಲಿ ಆರ್ಡ್ರ್ ತೊಗೊತೀನಿ. ಯಾಕೆಂದರೆ ಕಸ್ಟಮರ್ ತುಂಬ ಆಫ್ಲೈನಲ್ಲೇ ನನಗಿದ್ದಾರೆ, ಯಾವುದೇ ರೀತಿ ಕಮಿಷನ್ ಕೊಡಬೇಕಾಗಲ್ಲ, ಅದಕ್ಕೋಸ್ಕರ. ಇದಕ್ಕೆ ತುಂಬಾ ಬಂಡವಾಳ ಬೇಕಾಗಲ್ಲ. ಫುಡ್ ಬಿಸ್ನೆಸ್ ಅಂದರೆ ತುಂಬ ಏನು ಬಂಡವಾಳ ಬೇಕಾಗಲ್ಲ. ನಾನು ಬರೀ ಐದೇ ಐದು ಸಾವಿರ ರೂಪಾಯಲ್ಲಿ ಈ ಒಂದು ಕೆಲಸನ ಶುರು ಮಾಡಿದ್ದು. ಆ ಐದು ಸಾವಿರ ರೂಪಾಯಿ ದುಡ್ಡು ಕೂಡ ನನ್ನ ಹತ್ರ ಇರಲಿಲ್ಲ ಸ್ನೇಹಿತರೆ. ಕಿವಿಲಿದ್ದಂಥ ಓಲೆನ ಅಡ ಇಟ್ಟು ನಾನು ಹತ್ತು ಸಾವಿರ ರೂಪಾಯಿಗೆ ಅಡ ಇಟ್ಟು ಐದು ಸಾವಿರ ರೂಪಾಯಿ ನನಗೆ ಎಕ್ಸ್ಟ್ರಾ ಖರ್ಚಿಗಿರಲಿ ಅಂತ ಐದೇ ಐದು ಸಾವಿರ ರೂಪಾಯಿ ಧೈರ್ಯ ಮಾಡಿ ನಾನು ಇದಕ್ಕೆ ಬಂಡವಾಳ ಹಾಕಿದ್ದೆ. ಇವತ್ತು ಐದಾರು ಜೊತೆ ಓಲೆ ಮಾಡಿಸಿದ್ದೀನಿ. ಭಾಳ ಕಷ್ಟಪಟ್ಟಿದ್ದೀನಿ ಇದಕ್ಕೆ. ಸಾಕಷ್ಟು ಅವಮಾನ ಮಾಡ್ತಾರೆ, ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಡಬ್ಬಾವಾಲಿ ಬಾಕ್ಸ್ ಎತ್ಕೊಂಡು ಹೋಗ್ತಾಳೆ ಮನೆ ಮನೆಗೆ, ಭಾಳಷ್ಟು ಜನ ಭಾಳಷ್ಟು ಮಾತಾಡಿದ್ದಾರೆ. ಆದರೆ ಇವತ್ತು ದೇವ್ರು ನನ್ನನ್ನು ಭಾಳ ಚೆನ್ನಾಗಿಟ್ಟಿದ್ದಾರೆ ರಾಯರು. ನನಗೆ ದಿನನಿತ್ಯ ಪಡ್ತೀನಲ್ವ ಕಷ್ಟ, ಅದು ನನಗೆ ಪ್ರತಿಫಲ ಕೊಟ್ಟಿದೆ, ಕೊಡ್ತಾ ಇದೆ, ಕೊಡುತ್ತೆ ಕೂಡ ಮುಂದೆ. ನಾನು ಅಷ್ಟೇ ನಂಬಿದ್ದೀನಿ ಈ ಕೆಲಸನ. ನೀವು ಅಷ್ಟೇ ಏನಾದರೂ ಮಾಡ್ತೀರಾ ಅಂದರೆ ಸಾಕಷ್ಟು ಅವಮಾನ ಮಾಡ್ತಾರೆ ಜನ, ನೀವು ಹೆಂಗಿದ್ರೂ ಅವಮಾನ ಮಾಡ್ತಾರೆ. ನೀವು ಧೈರ್ಯವಾಗಿ ಈ ಒಂದು ಕೆಲಸನ ಶುರು ಮಾಡಿ, ಭಾಳ ಚೆನ್ನಾಗಾಗುತ್ತೆ. ಆದರೆ ಒಂದು ವಿಷಯ, ನೀವು ಮಾಡೋ ಅಡುಗೆಲಿ ದಮ್ಮು ತಾಕತ್ತಿರಬೇಕು. ನೀವು ಏನು ಅಡುಗೆ ಕೊಡ್ತೀರಾ, ಅವ್ರಿಗೇನು ಫುಡ್ನ ಕೊಡ್ತೀರಾ, ಅದರಲ್ಲಿ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿ ಕೊಡಿ, ಕಸ್ಟಮರ್ ಖಂಡಿತ ನಿಮ್ಗೆ ಬರ್ತಾರೆ.
ಭಾಳಷ್ಟು ಚೆನ್ನಾಗಿ ಆಗ್ತೀರ. ನಾನು ಇಷ್ಟಂತೂ ಹೇಳ್ತೀನಿ. ನನಗೆ ಟೈಮೇ ಇರಲ್ಲ ಸ್ನೇಹಿತರೆ, ಅಷ್ಟು ಕೆಲಸದಲ್ಲಿ ಬ್ಯುಸಿ ಇರ್ತೀನಿ. ನೋಡಿ, ಇವತ್ತು ನಾನು ಕೂಡ ಭಾಳ ನಾಲ್ಕೈದು ತಿಂಗಳಿಂದ ಯಾವುದೇ ರೀತಿ ಡೀಪ್ ಫ್ರೈಡ್ ನಾನು ಏನೂ ತಿಂದಿರಲಿಲ್ಲ. ಇವತ್ತು ಚೋಲೆ ಭಟೋರೆ ತಿಂತಾಯಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.